ಶ್ರೀ ಕ್ಷೇತ್ರ ಎಲ್ಲರನ್ನು ಅದ್ಭುತವಾಗಿ ಕಾಡಿಸುವಂಥ ನೂತನವಾದ ದೇವಾಲಯ ಆಂಜನೇಯನ ಧರ್ಮಪತ್ನಿ ಸುವರ್ಚಲಾದೇವಿ. ಇದೇ ಕರ್ನಾಟಕ ರಾಜ್ಯದಲ್ಲೇ ದಕ್ಷಿಣ ಭಾರತದಲ್ಲೇ ಪ್ರಪ್ರಥಮವಾಗಿ ನೂತನವಾಗಿ ನಿರ್ಮಾಣವಾಗುತ್ತಿರುವಂಥ ದೇವಾಲಯ ಆಂಜನೇಯನ ಧರ್ಮಪತ್ನಿ ಸುವರ್ಚಲಾದೇವಿ. ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿರುವಂತಹ ನೂತನವಾದ ಶ್ರೀರಾಮಚಂದ್ರನ ದೇವಾಲಯ ಅಯೋಧ್ಯೆ. ನಂತರ ರಾವಣನ ನೂತನವಾದಂಥ ದೇವಾಲಯ ಶ್ರೀಲಂಕಾ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹನುಮನ ಹುಟ್ಟಿದಂಥ ಜನ್ಮಸ್ಥಳ ಕಿಷ್ಕಿಂದೆ. ಹನುಮನ ಹೆಂಡತಿ ಸ್ಥಾಪನೆ ಮಾಡ್ತಿರುವಂಥದ್ದು ಕುಣಿಗಲ್ ತಾಲೂಕು ತುಮಕೂರು ಜಿಲ್ಲೆ ಬಿದನಗೆರೆ ಗ್ರಾಮದಲ್ಲಿ ಪ್ರಪ್ರಥಮವಾಗಿ ಮಾತ್ರ ಅಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಆಂಜನೇಯ ಕೆಲವರು ಬ್ರಹ್ಮಚಾರಿ ಅಂತಾರೆ, ಆಂಜನೇಯನ ಮದುವೆ ಆಗಿಲ್ಲ ಅಂತ ಹೇಳ್ತಾರೆ. ಬಹಳ ಒಂದು ಅದ್ಭುತವಾದಂಥ ನೂತನವಾದಂಥ ದೇವಾಲಯ. ಅಮ್ಮನವ್ರನ್ನ ನೋಡಬೇಕು ಅಂದರೆ ಖಂಡಿತ ಎರಡು ಕಣ್ಣು ಸಾಲಲ್ಲ. ಸೌಂದರ್ಯ ಲಹರಿ, ವಿಶ್ವಸುಂದರಿ, ತ್ರಿಪುರ ಸುಂದರಿ ದೇವಿ, ತಿಲೋತ್ತಮೆ, ಅವಳ ಆಕಾಂಕ್ಷೆಯನ್ನು ನೋಡೋಕ್ಕೆ ಖಂಡಿತಲ್ವೇ ಇಡೀ ಕರ್ನಾಟಕದ ಜನತೆ ಈ ಒಂದು ಕುಣಿಗಲ್ ತಾಲೂಕು ಬಿದಿನಗೆರೆಗೆ ಬಂದು ತಾಯಿ ಅಮ್ಮನನ್ನು ಸುವರ್ಚಲಾ ದೇವಿಯನ್ನು ಪ್ರಾರ್ಥನೆ ಮಾಡ್ತಂದರೆ ನಿಮ್ಮ ಜೀವನದಲ್ಲಿರುವಂತಹ ನಂಬಿಕೆ, ಧೈರ್ಯ, ಸ್ಥೈರ್ಯ, ಆರೋಗ್ಯ, ವ್ಯಾಮೋಹಗಳು ದೂರ ಆಯ್ತವೆ, ಬಡಸ್ತನ ಅನ್ನೋದು ನಿರ್ಮೂಲನೆ ಆಯ್ತದೆ, ಧಾರ್ಮಿಕದಲ್ಲಿ ನಮ್ಮಲ್ಲಿ ಜೀವನ ಅನ್ನೋದು ನಂಬಿಕೆ ಬರ್ತದೆ, ಗಂಡ ಹೆಂಡತಿರ ಜೀವನ ಅನ್ನೋ ಅನ್ಯೋನ್ಯವಾಗಿ ಬಾಳ್ತದೆ ಅಂತ ನಾನು ಖಂಡಿತ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಸೂರ್ಯನ ಹೆಂಡತಿ ಸುಜ್ಞಾದೇವಿ, ಛಾಯಾದೇವಿ. ಪ್ರತಿಯೊಬ್ಬ ಮನುಷ್ಯ ಸೂರ್ಯನ ಅವರ ಪತ್ನಿಯರ ಸಮೇತ ದರ್ಶನ ಮಾಡ್ತು ಅಂದರೆ ನಮ್ಮ ಈ ಜಾಗದಲ್ಲಿ ಆತ್ಮ, ಆರೋಗ್ಯ, ಅಧಿಕಾರ, ಪಿತೃ ಹೃದಯ. ಈ ನವದಂಪತಿಗಳ ದೇವಾಲಯ ದರ್ಶನ ಮಾಡ್ತು ಅಂದರೆ ಅಧಿಕಾರ ಅಂದ್ರೇನು? ನಾವು ಯಾವುದೋ ಒಂದು ರಾಜಕೀಯವಾಗಿ ನಿಲ್ಲಬೇಕಾಗ್ತದೆ, ಒಂದು AC ಆಗಬೇಕಾಗಿರ್ತದೆ, DC ಆಗಬೇಕಾಗಿರ್ತದೆ, ಯಾವುದೋ ಒಂದು ಕೆಲಸ ಸಿಗಬೇಕಾಗಿರ್ತದೆ, ಅಧಿಕಾರ ಸಿಗಬೇಕಾಗಿರ್ತದೆ. ಈ ಜಾಗದಲ್ಲಿ ಆ ಅಮ್ಮನವರ ಪ್ರಾರ್ಥನೆ ಮಾಡಿಕೊಂಡು ಸೂರ್ಯನ ಮತ್ತು ಅವರ ದಂಪತಿಯನ್ನು ಪ್ರಾರ್ಥನೆ ಮಾಡ್ಕೊಂಡಿತ್ತು ಅಂದರೆ ನಮ್ಮ ಈ ಜಾಗದಲ್ಲಿ ಹಲವಾರು ನಮಗೆ ಸಸ್ಯಗಳು ಸಿಗ್ತದೆ ಅಂತ ಈ ಜಾಗದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಚಂದ್ರನ ಹೆಂಡತಿ ರೋಹಿಣಿ ದೇವಿ. ರೋಹಿಣಿಯನ್ನು ಅಮ್ಮನವ್ರನ್ನ ಪ್ರಾರ್ಥನೆ ಮಾಡ್ತಾ ದಂಪತಿ ಸಮೇತ ನಾವು ಪ್ರಾರ್ಥನೆ ಮಾಡ್ತು ಅಂತಂದರೆ ಚಂದ್ರನ ಬಣ್ಣ ಬಿಳಿ. ಈ ದಂಪತಿಗಳನ್ನು ನಾವು ಪ್ರಾರ್ಥನೆ ಮಾಡ್ತು ಅಂದರೆ ಅದರ ಫಲ ಪರಿಹಾರ ಮನಸ್ಸು, ಮಾತೆ, ಭಾವನೆಗಳು, ಮನೆ ಮತ್ತು ಸಂತೋಷ. ನಮ್ಮ ಮನೇಲಿ ಸಂತೋಷ ಇರಲ್ಲ, ನಮ್ಮ ಮನೇಲಿ ನೆಮ್ಮದಿ ಇರಲ್ಲ, ನಮ್ಮ ಮನೇಲಿ ಕಲಹಗಳಿರ್ತದೆ. ಈ ತಾಯಿಯ ರೋಹಿಣಿಯನ್ನು ಪ್ರಾರ್ಥನೆ ಮಾಡ್ಕೊಂಡೋಯ್ತು ಅಂದರೆ, ಚಂದ್ರನನ್ನು ಪ್ರಾರ್ಥನೆ ಮಾಡ್ಕೊಂಡೋಯ್ತು ಅಂದರೆ ನಮ್ಮ ಮನೇಲಿ ಸಂತೋಷ ಅನ್ನೋದು ಮೂಡ್ತದೆ. ಈಗ ನಾವು ಮನೆ ಇರಲ್ಲ, ನಾವು ಬಾಡಿಗೆ ಮನೆ ಕಟ್ಕೊಂಡು ಜೀವನ ಮಾಡ್ತಾಯಿರ್ತೀವಿ, ಲೀಸ್ಗೆ ಹಾಕ್ಸ್ಕೊಂಡಿರ್ತೀವಿ. ಸ್ವಂತ ಮನೆ ಕಟ್ಕೋಬೇಕು ಅಂತ ನನ್ನ ಭಕ್ತರಿಗೊಂದು ಆಸೆ ಇರ್ತದೆ. ಈ ದಂಪತಿ ಸಮೇತ ಬಂದು ಪ್ರಾರ್ಥನೆ ಮಾಡ್ಕೊಂಡೋಯ್ತು ಅಂದರೆ ಇಲ್ಲಿ ಮನೆ ಕಟ್ಟುವಂಥ ಅವಕಾಶಗಳು ಅಮ್ಮನವ್ರು ನಮ್ಗೆ ಒದಗಿಸ್ಕೊಡ್ತಾರೆ. ಮಂಗಳ ಗ್ರಹ, ಮಂಗಳನ ಹೆಂಡತಿ ಶಕ್ತಿದೇವಿ. ಆ ಮಂಗಳ ಗ್ರಹ ದೇವರ ಬಣ್ಣ ಬಿಳಿ. ಫಲ ಪರಿಹಾರ ಅಂತಂದರೆ ಶಕ್ತಿ, ಧೈರ್ಯ, ಸಹೋದರರು, ಭೂಮಿ ಮತ್ತು ಕ್ರೀಡೆ ಮತ್ತು ವಿವಾಹ. ಮನುಷ್ಯನಿಗೆ ಆಸೆ ಇರ್ತದೆ, ಒಬ್ಬ ಕ್ರಿಕೆಟ್ ಪ್ಲೇಯರ್ ಆಗಬೇಕು, ನಂತರ ಒಂದು ಇಂಟರ್ನ್ಯಾಷನಲ್ ಹಾಕಿ ಪಂದ್ಯವನ್ನು ನಾನು ಒಂದು ಪ್ಲೇಯರ್ ಆಗಬೇಕು. ನಂತರ ಹಲವಾರು ಒಂದು ಈಜು ಸ್ಪರ್ಧೆಯಲ್ಲಿ ನಾನು ಒಂದು ಯಶಸ್ಸನ್ನು ಗಳಿಸಬೇಕು ಅಂತ ಆಸೆ ಇರ್ತದೆ. ಪ್ರತಿಯೊಂದು ಈ ಪರಮಾತ್ಮನ ಪ್ರಾರ್ಥನೆ ಮಾಡ್ಕೊಂಡಿದ್ದು, ಅಮ್ಮನ ಪ್ರಾರ್ಥನೆ ಮಾಡ್ಕೊಂಡಿತ್ತು ಅಂದರೆ ಕ್ರೀಡಾಸಕ್ತಿ ಹೆಚ್ಚು ಆಸಕ್ತಿ ಬರ್ತದೆ. ಭೂಮಿ ಅಂದರೆ ಕೋರ್ಟು, ಕಲಹ, ಆಸ್ತಿ, ವ್ಯಾಜ್ಯಗಳಿರ್ತವೆ. ಈ ಜಾಗದಲ್ಲಿ ಅಮ್ಮನವ್ರನ್ನ ಬಂದು ಪ್ರಾರ್ಥನೆ ಮಾಡ್ಕೊಂಡಿರ್ತಾರೆ, ಭೂಮಿ ವಿಚಾರದಲ್ಲಿ ನಾವು ಗೆಲ್ತೀವಿ. ಧೈರ್ಯ, ಮನುಷ್ಯನಿಗೆ ಧೈರ್ಯ ಇರಲ್ಲ, ಧೈರ್ಯ ಕಳ್ಕೊಂಡಿರ್ತಾನೆ, ಎಲ್ಲ ಒಂದು ಕಿಗ್ಗಿತ್ತು ಕೊರಗ್ತಾ ಇರ್ತಾನೆ, ಅವನ ಸಾಲದ ಬಾಧೆ ಆಗಿರ್ತದೆ. ಈ ಅಮ್ಮನವ್ರನ್ನ ಬಂದು ಪ್ರಾರ್ಥನೆ ಮಾಡ್ಕೋ ಧೈರ್ಯ ಶಕ್ತಿ ಅನ್ನೋದು ಬರ್ತದೆ, ಬುದ್ಧಿಶಕ್ತಿ ಅನ್ನೋದು ಬರ್ತದೆ, ಜ್ಞಾನ ಶಕ್ತಿ ಅನ್ನೋದು ಬರ್ತದೆ, ಮೆಮೊರಿ ಇಂಪ್ರೂವ್ಮೆಂಟ್ ಆಯ್ತದೆ. ಮಾನಸಿಕವಾಗಿ ಒಬ್ಬ ಮನುಷ್ಯ ಕುಗ್ಗಿರ್ತಾನೆ, ಈ ಅಮ್ಮನವ್ರನ್ನ ಬಂದು ಪ್ರಾರ್ಥನೆ ಮಾಡ್ಕೊಂಡಿರ್ತದೆ, ಭಾಳ ಅವನಿಗೆ ಶಕ್ತಿ ಬಲ ಬರ್ತದೆ ಅಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ ಖಂಡಿತ ನಾನು. ಬುಧಗ್ರಹ, ಬುಧನ ಹೆಂಡತಿ ಜ್ಞಾನಿ, ಜ್ಞಾನಿದೇವಿ, ಬುಧನ ಹೆಂಡತಿ ಜ್ಞಾನದೇವಿ. ಆ ದೇವರ ಬಣ್ಣ ಹಸಿರು. ಇದರಿಂದ ನಮಗೇನು ಒಳ್ಳೇದಾಯ್ತದೆ? ಫಲ ಪರಿಹಾರ, ಬುದ್ಧಿ, ಸಂವಹನ, ವ್ಯಾಪಾರ, ಸಂಬಂಧಗಳು. ಅಂದ್ರೆ ಅರ್ಥ ಏನು? ಸಂಬಂಧಗಳೇನೆಂದರೆ ಸಂಬಂಧಗಳು ನಮ್ಮ ಜೊತೆಲಿರಲ್ಲ, ದ್ವೇಷ ವೈಷಮ್ಯ ಕಾರ್ತಾ ಇರ್ತಾರೆ. ಈ ಅಮ್ಮನವ್ರನ್ನ ಬಂದು ಪ್ರಾರ್ಥನೆ ಮಾಡ್ಕೊಂಡು ಸಂಬಂಧಗಳು ಹತ್ರ ಆಯ್ತಾರೆ. ನಂತರ ವ್ಯಾಪಾರ, ನಾನು ಬಿಸ್ನೆಸ್ ಮಾಡ್ತಿರ್ತೀವಿ, ವ್ಯಾಪಾರ ಇರ್ತದೆ, ಅಂಗಡಿ ಇರ್ತದೆ, ಎಲ್ಲ ಥರದ್ದು ಲಾಸ್ ಆಗಿ ನಡೀತಾ ಇರ್ತದೆ, ಯಾವುದೇ ರೀತಿ ವ್ಯಾಪಾರ ಲಾಭಾಂಶ ಬರಲ್ಲ. ಈ ಅಮ್ಮನವ್ರನ್ನ ಬಂದು ಪ್ರಾರ್ಥನೆ ಮಾಡ್ಕೊಂಡು ವ್ಯಾಪಾರದಲ್ಲಿ ಅಭಿವೃದ್ಧಿ ಆಯ್ತೀವಿ. ಸಂವಹನ ಅಂದ್ರೇನು? ಪ್ರೀತಿ, ವಾತ್ಸಲ್ಯ, ಅನ್ಯೋನ್ಯತೆ, ಬಾಂಧವ್ಯಗಳು ಬೆಳೀತವೆ. ನಂತರ ಬುದ್ಧಿಶಕ್ತಿ ಅಂದ್ರೇನು? ಈಗ ಓದಬೇಕಾದ್ರೆ ಮೆಮೊರಿ ಇರಲ್ಲ, ಜ್ಞಾನ ಇರಲ್ಲ, ಎಲ್ಲ ಓದ್ತೇವೆ ಮರ್ತ್ಕೊಬಿಡ್ತೀವಿ, ಬುದ್ಧಿಮಂದಿ ಆಗಿರ್ತದೆ, ಜ್ಞಾನ ಇಂಪ್ರೂವ್ಮೆಂಟ್ ಆಗಿರಲ್ಲ, ಒಂಥರ ವಿಚಿತ್ರವಾಗಿ ಮಾನಸಿಕ ರೋಗ ಇರ್ತದೆ. ಈ ಅಮ್ಮನವ್ರನ್ನ ಬಂದು ಪ್ರಾರ್ಥನೆ ಮಾಡ್ಕೊಳ್ಳೋದು, ಜ್ಞಾನಿ ದೇವಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳೋದೆ ಈ ಪ್ರತಿಯೊಂದು ಈ ಒಂದು ಏನು ಒಂದು ಫಲ ಪರಿಹಾರ ಈ ಜಾಗದಲ್ಲಿ ಒಳ್ಳೇದಾಯ್ತು ಅಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಗುರುಗ್ರಹ, ಗುರುವಿನ ಹೆಂಡತಿ ತಾರಾದೇವಿ. ಈ ತಾರಾದೇವಿಯನ್ನು ಪ್ರಾರ್ಥನೆ ಮಾಡ್ತಾರೆ, ಗುರುವಿನ ಬಣ್ಣ ಹಳದಿ. ಇದು ಫಲ ಪರಿಹಾರ. ಗುರು ಹೆಂಡತಿ ಅಮ್ಮನವ್ರನ್ನ ಪ್ರಾರ್ಥನೆ ಮಾಡ್ತು, ಇದರ ಫಲ ಏನು ಸಿಗ್ತದೆ, ಇದರಿಂದ ನಮ್ಗೆ ಏನು ಒಳ್ಳೇದಾಯ್ತದೆ, ಈ ಜಾಗದಲ್ಲಿ ಒಳ್ಳೇದಾಗಂಥ ಅನುಗ್ರಹ ಹೇಳ್ತೀನಿ ನೋಡಿ. ಗುರು ಮತ್ತು ಅದೃಷ್ಟ, ಜ್ಞಾನ ಮತ್ತು ಧರ್ಮ, ಗುರುಗಳು. ಗುರುಗಳಂದ್ರೇನು? ಗುರು ಕರೆಕ್ಟಾಗಿದ್ದರೆ ಗುರುಗಳ ಆಶೀರ್ವಾದ ಬೇಕು. ಯಾವುದೋ ಒಂದು ಕ್ಷೇತ್ರದ ಮನೇಲಿ ಹಿರಿಯವರು ಇರ್ತಾರೆ, ದೊಡ್ಡವರು ಇರ್ತಾರೆ, ಅವ್ರ ಆಶೀರ್ವಾದ ತೊಗೊಂಡು ಮುಂದೆ ಹೋಯ್ತು ಅಂದರೆ ಆ ಕಾರ್ಯಗಳು ಯಶಸ್ವಿಯಾಗಿ ನೆರವೇರ್ತವೆ. ನಂತರ ಧರ್ಮ ಅಂದ್ರೇನು? ನಮ್ಮ ಹಿಂದೂ ಸನಾತನ ಧರ್ಮ, ಧರ್ಮವನ್ನು ಬೆಳೆಸಬೇಕು, ಧರ್ಮವನ್ನು ಬೆಳೆಸಬೇಕು, ಧರ್ಮಕ್ಕೆ ತಲೆಬಾಗಬೇಕು, ನಮ್ಮ ಧರ್ಮವನ್ನು ಕೈ ಹಿಡಿಬೇಕು. ನಂತರ ಜ್ಞಾನ ಅಂದ್ರೇನು? ಮನುಷ್ಯನಿಗೆ ಜ್ಞಾನ, ಮನುಷ್ಯನ ಆಲೋಚನೆಗಳು, ಮನುಷ್ಯನಲ್ಲಿರುವಂಥ ಗುರಿಗಳು, ಮನುಷ್ಯನಲ್ಲಿರುವಂತಹ ಅವನೇನೇ ಯೋಚನೆ ಮಾಡ್ತಾ ಇರ್ತಾನೆ, ಜ್ಞಾನ ಧರ್ಮವನ್ನು ಉಳಿಸುವಂಥ ಕೆಲಸವನ್ನು ಮಾಡಬೇಕು ಎಂಬುದಕ್ಕೋಸ್ಕರ ಇದು ಒಂದು ವಿಶೇಷವಾಗಿ. ಅದೃಷ್ಟ ಅಂದ್ರೆ ಏನು? ಈಗ ಏನೇ ಮಾಡಬೇಕು ಅನ್ನೋದು ಅದೃಷ್ಟ. ಈಗ ಒಬ್ಬ ಬಡವ ಆಗಿರ್ತಾರೆ, ಒಬ್ಬ ಶ್ರೀಮಂತನಾಯ್ತಾನೆ. ಈ ಜಾಗದಲ್ಲಿ ಅಮ್ಮನವ್ರನ್ನ ಬಂದು ಪ್ರಾರ್ಥನೆ ಮಾಡ್ಕೊಂಡಾಯ್ತಂದರೆ ಅದೃಷ್ಟ ಅನ್ನೋದು ಬರ್ತದೆ, ಧರ್ಮ ಜ್ಞಾನ ಹೆಚ್ಚಾಯ್ತದೆ, ಪರಂಪರೆ ಹೆಚ್ಚಾಯ್ತದೆ, ಸ್ವಾಭಿಮಾನ ಹೆಚ್ಚಾಯ್ತದೆ, ಸ್ಥೈರ್ಯ ಹೆಚ್ಚಾಯ್ತದೆ ಅಂತ ನಾನು ಖಂಡಿತ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಶುಕ್ರಗ್ರಹ, ಹೆಂಡತಿ ಸುಕೀರ್ತಿ ದೇವಿ. ಶುಕ್ರನ ಬಣ್ಣ ಬಿಳಿ, ಅದ್ರ ಫಲ ಪರಿಹಾರ ಅಮ್ಮನವ್ರನ್ನ ಪ್ರಾರ್ಥನೆ ಮಾಡ್ಕೋತಂದ್ರೆ ಸುಕೀರ್ತಿ ದೇವಿ, ಸುಖ, ಸಂಪತ್ತು, ಐಶ್ವರ್ಯ, ಸೌಂದರ್ಯ, ಪ್ರೀತಿ, ಸಂಗೀತ, ಆಭರಣ, ವಿವಾಹ.
ಈ ಅಮ್ಮನವ್ರನ್ನ ಬಂದು ಪ್ರಾರ್ಥನೆ ಮಾಡ್ಕೊಂಡಾಯ್ತು ಅಂದರೆ ಪ್ರೀತಿ ವಾತ್ಸಲ್ಯ ಹೆಚ್ಚಾಯ್ತದೆ. ಸೌಂದರ್ಯ ಅಂದ್ರೇನು? ನನ್ನ ಬಾಳನ ಸುಂದರವಾಗಿರಬೇಕು, ಸೌಂದರ್ಯವತ್ತಳಾಗಿರಬೇಕು ಎಂಬುದಕ್ಕೋಸ್ಕರ ಎಲ್ಲರೂ ಆಸೆ ಪಡ್ತಾರೆ. ಕೆಲವರು ಆರ್ಗ್ಯಾನಿಕ್ಗೆ ಹೋಗ್ತಾರೆ, ಕೆಲವರು ಒಂದು ಹಾಸ್ಪಿಟ್ಲಿಗೆ ಹೋಗ್ತಾರೆ, ಟ್ರೀಟ್ಮೆಂಟ್ ತಗೋತಾರೆ, ಕೆಮಿಕಲ್ ಒಂದು ಹಲವಾರು ಒಂದು ನೈಸರ್ಗಿಕವಾದಂತಹ ಗಿಡಮೂಲಿಕೆ ವಸ್ತುಗಳನ್ನ ತಗೊಂಡು ಯೂಸ್ ಮಾಡ್ತಾರೆ, ಹಲವಾರು ಒಂದು ಮೆಡಿಷನ್ಗೆ ಹೋಗ್ತಾ ಇರ್ತಾರೆ. ಈ ಜಾಗದಲ್ಲಿ ಸುಕೀರ್ತಿ ದೇವಿನ ಪ್ರಾರ್ಥನೆ ಮಾಡ್ಕೊಂಡಿದ್ದು ಸೌಂದರ್ಯ ಲಹರಿ, ಸೌಂದರ್ಯದಿಂದ ಹೆಚ್ಚೇ ಆಯ್ತದೆ. ಸಂಗೀತ, ಈಗ ಒಬ್ಬರು ಹಾಡಾಡಬೇಕು ಅಂತ ಇರ್ತಾರೆ, ಒಬ್ಬರು ಸಂಗೀತ ಕಲಿಬೇಕು ಅಂತ ಇರ್ತದೆ, ಒಬ್ಬರು ನಾದಸ್ವರ ಅಂತ ಇರ್ತದೆ, ಏನಾರು ಒಂದು ಆಸಕ್ತಿ ಇರ್ತದೆ ಅವ್ರಿಗೆ. ಇಲ್ಲಿ ಅಮ್ಮನವ್ರನ್ನ ಬಂದು ಪ್ರಾರ್ಥನೆ ಮಾಡ್ಕೊಂಡು ಹೋಯ್ತು ಅಂದರೆ ಸಂಗೀತದಲ್ಲಿ ಯಶಸ್ಸನ್ನು ಸಿಗ್ತದೆ. ಆಭರಣ ಅಂದ್ರೇನು? ಒಡವೆ ತಗೋಬೇಕು, ಹಣ ಮಾಡಬೇಕು, ದುಡ್ಡು ಮಾಡಬೇಕು, ಸಂಪಾದನೆ ಮಾಡಬೇಕು, ನಮ್ಗೆ ಯೋಗ ಬರಬೇಕು, ಯೋಗ್ಯತೆ ಬರಬೇಕು ಅಂತ ಕನ್ಸು ಕಾಣ್ತಾ ಇರ್ತಾರೆ. ಅಮ್ಮನ ಬಂದು ಪ್ರಾರ್ಥನೆ ಮಾಡ್ಕೊಂಡ್ರೆ, ಸುಕೀರ್ತಿ ದೇವನ ಪ್ರಾರ್ಥನೆ ಮಾಡ್ಕೊಂಡ್ರೆ ಎಲ್ಲವೂ ಹೆಚ್ಚಿನ ಶಕ್ತಿ ಕೊಡ್ತಾಳೆ. ವಿವಾಹ ಅಂದ್ರೇನು? ಈಗ ಮದುವೆ ಕಾರ್ಯ ಆಗಿರಲ್ಲ, ಮದುವೆ ಕಾರ್ಯ ಆಗಿರಲ್ಲ, ಮಂಗಳ ಕಾರ್ಯ ಆಗಿರಲ್ಲ, 10 ವರ್ಷ 20 ವರ್ಷ ಆಗಿರ್ತಾರೆ, ಅವ್ರಿಗೆ ಎಲ್ಲೇ ಹೋದ್ರೂ ಮದುವೆ ಸೆಟ್ ಆಗಿರಲ್ಲ. ಸುಕೀರ್ತಿ ದೇವಿನ ಪ್ರಾರ್ಥನೆ ಮಾಡ್ಕೊಂಡೋಯ್ತು ಅಂದರೆ ಅವರ ಮನೇಲಿ ವಿವಾಹ ದಾಂಪತ್ಯ ಜೀವನ ಅನ್ನೋದು ನೆರವೇರ್ತದೆ ಎಂಬುದಕ್ಕೋಸ್ಕರ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಶನಿಯ ಗ್ರಹ ಇದು. ಶನಿ ಹೆಂಡತಿ ಜ್ಯೇಷ್ಠಾದೇವಿ. ಶನಿ ಗ್ರಹದ ಮುಂದೆ ಬಂದು ಜ್ಯೇಷ್ಠಾದೇವಿಯನ್ನು ಪ್ರಾರ್ಥನೆ ಮಾಡ್ತು ಅಂತ ಅಂತಾನೆ ಶನಿದೇವರ ಬಣ್ಣ ನೀಲಿ. ನೋಡಿ, ಫಲ ಪರಿಹಾರ. ಈ ಅಮ್ಮನವ್ರನ್ನ Shaneswara ನ ಪ್ರಾರ್ಥನೆ ಮಾಡ್ತು ಅಂತಂದರೆ ಇದರಿಂದ ನಮ್ಗೆ ಏನು ಒಳ್ಳೇದಾಗ್ತದೆ? ಕರ್ಮ ಅಂದರೆ ಏನು? ಮನುಷ್ಯ ಏನೋ ಒಂದು ತಪ್ಪು ಮಾಡಿರ್ತಾನೆ, ಒಂದು ಏನೋ ಒಂದು ಕೆಟ್ಟ ಕಾರ್ಯ ಮಾಡಿರ್ತಾನೆ, ಹಿಂದೆ ಯಾವ್ದಾದ್ರು ಒಂದು ಪಿತೃ ಕಾರ್ಯಗಳಿರ್ತವೆ, ಸಾಡೆ ಸಾತು, ಪಂಚಮ ಶನಿ, ಅಷ್ಟಮ ಶನಿ, ರಾಹುದೋಷ, ಕೇತು ದೋಷ ಏನೇ ಇದ್ರೂ ಸರಿಯೇ ಈ ಜಾಗದ ಕರ್ಮ ಅನ್ನೋದು ಬಿಡುಗಡೆ ಆಯ್ತದೆ. ಅನುಭವ, ಮನುಷ್ಯನಿಗೇನು ಜ್ಞಾನಾಸಕ್ತಿ, ಇಚ್ಛಾಶಕ್ತಿ ಅವನಿಗಿರೋದಿಲ್ಲ, ಅನುಭವ ಜಾಸ್ತಿ ಆಗಬೇಕು, ಅವನು ಒಳ್ಳೆ ಜೀವನದಲ್ಲಿ ಒಂದು ಯಶಸ್ಸನ್ನು ಗಳಿಸ್ಬೇಕು. ಈ ಅಮ್ಮನವ್ರನ್ನ ಬಂದು ಪ್ರಾರ್ಥನೆ ಮಾಡ್ಕೊ ಅನುಭವ ಅನ್ನೋದು ಜಾಸ್ತಿ ಸಿಗ್ತದೆ. ನಂತರ ವಿಳಂಬ, ನಾವೇನೇ ಕೆಲಸ ಕಾರ್ಯ ಮಾಡ್ಬೇಕಾದ್ರೆ ವಿಳಂಬ ಆಗಿರ್ತದೆ, ಇವತ್ತಾಗಿದ್ದು ನಾಳೆ ಆಗಲ್ಲ, 6 ತಿಂಗ್ಳಿಗಾಯ್ತದೆ, 9 ತಿಂಗ್ಳಿಗಾಯ್ತದೆ, ವರ್ಷಕ್ಕಾಯ್ತದೆ. ಈ ಅಮ್ಮನವ್ರನ್ನ ಬಂದು ಪ್ರಾರ್ಥನೆ ಮಾಡ್ಕೊಂಡೋಯ್ತು ಅಂದರೆ ಅತಿ ವೇಗವಾಗಿ ಕೆಲಸ ಆಯ್ತದೆ ಅಂತ ಖಂಡಿತ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ರಾಹುಗ್ರಹ, ರಾಹುವಿನ ಹೆಂಡತಿ ಸಿಂಹಿಣಿ ದೇವಿ, ರಾಹುವಿನ ಬಣ್ಣ ಕಪ್ಪು. ನೋಡಿ, ಇದರ ಫಲ ಪರಿಹಾರ. ಅಮ್ಮನವ್ರನ್ನ ಬಂದು ಪ್ರಾರ್ಥನೆ ಮಾಡ್ತು ಅಂತ ಅಂದರೆ ಅವರ ರಾಹು ಗ್ರಹ, ರಾಹುವಿನ ಹೆಂಡತಿ ಸಿಂಹಿಣಿ ದೇವಿನ ಒಂದೇ ಸಾರಿ ಬಂದು ಪ್ರಾರ್ಥನೆ ಮಾಡ್ತೀವಿ, ಇದರಿಂದ ಫಲ ಪರಿಹಾರ. ಇದರಿಂದ ನಮಗೇನು ಒಳ್ಳೇದಾಯ್ತದೆ? ಮೋಹ, ಮಾಯೆ, ಅನಿಶ್ಚಿತೆ, ವಿದೇಶ ಪ್ರಯಾಣ. ಈಗ ಮಕ್ಕಳು ಓದಿಸ್ತಿರ್ತಾರೆ, ಒಬ್ಬ ಡಾಕ್ಟ್ರ್ ಆಗಬೇಕು, ಹೊರಗಡೆ ಫಾರಿನಲ್ಲಿ ಓದಿಸ್ಬೇಕು, ಇಂಟರ್ನ್ಯಾಷನಲ್ ಓದಿಸ್ಬೇಕು ನನ್ನ ಮಗನ, ಹೊರಗಡೆ ಲಂಡನ್ನು, ಫಾರಿಸು, ಅಮೇರಿಕಾ ಅಲ್ಲಿ ಓದಬೇಕು ಅಂತ ಕನ್ಸ್ಕೊಂಡಿರ್ತಾರೆ ತಂದೆ ತಾಯಿರು. ಈ ರಾಹು ಗ್ರಹನ ಸಿಂಹಿಣಿ ದೇವಿನ ಪ್ರಾರ್ಥನೆ ಮಾಡ್ಕೊಂಡೋಯ್ತು ಅಂದರೆ ವಿದೇಶದಲ್ಲಿ ಹೋಗುವಂಥ ಮುಂದಿನ ಅವಕಾಶಗಳು ಆ ಪರಮಾತ್ಮ ಒದಗಿಸ್ಕೊಡ್ತಾರೆ ಅಂತ ನಾನು ಜನತೆಗೆ ಇಷ್ಟಪಡ್ತೀನಿ ಖಂಡಿತ ನಾನು. ಇದು ಕೇತು ಗ್ರಹ, ಕೇತುವಿನ ಹೆಂಡತಿ ಚಿತ್ರಲೇಖ. ದಂಪತಿ ಸಮೇತ ಬಂದು ಅಮ್ಮನವ್ರನ್ನ ಬಂದು ಪ್ರಾರ್ಥನೆ ಮಾಡ್ತು ಅಂತಂದರೆ ಕೇತು ದೇವರ ಬಣ್ಣ ಬುಧ. ನಂತರ ಅದರ ಫಲ ಪರಿಹಾರ ಮೋಕ್ಷ, ತಪಸ್ಸು, ಆಧ್ಯಾತ್ಮ, ಅನಿರೀಕ್ಷಿತ. ಮೋಕ್ಷ ಅಂದ್ರೆ ಏನು? ನಾವೇನಾರು ಒಂದು ಪಿತೃಕಾರ್ಯ ಇರ್ತದೆ, ಪಿತೃದೋಷಗಳಿರ್ತದೆ, ಆ ದೋಷ ಪರಿಹಾರ ಮಾಡ್ಕೋಬೇಕು ಅಂದರೆ ಗೋಕರ್ಣ ಹೋಗಬೇಕು, ಶ್ರೀರಂಗಪಟ್ಟಣ ಹೋಗಬೇಕು, ತಮಿಳುನಾಡು ತಿರುನಲ್ಲಾರು ಶನೇಶ್ವರಂಗೆ ಹೋಗಬೇಕು. ಈ ಜಾಗದಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಂಡು ನಮಗೆ ಮೋಕ್ಷ ಪ್ರದಾನ ಅನ್ನೋದು ಖಂಡಿತಲೂ ಸಿಗ್ತದೆ ಅಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಂತರ ಆಧ್ಯಾತ್ಮಿಕ, ಆಧ್ಯಾತ್ಮ ಅಂದ್ರೇನು? ಒಂದು ದೇವರ ಬಗ್ಗೆ, ಒಂದು ಧಾರ್ಮಿಕದ ಬಗ್ಗೆ, ಒಂದು ಪೂಜೆ ಪುರಸ್ಕಾರದ ಬಗ್ಗೆ ನಮ್ಮ ನಂಬಿಕೆ ಬರಬೇಕು. ಆಧ್ಯಾತ್ಮಿಕವನ್ನು ಮೂಡಿಸ್ಕೋಬೇಕು ಅಂತಂದರೆ ಅದು ನಮಗೆ ಬರಬೇಕು ಅಂತ ಇಂಟ್ರೆಸ್ಟ್ ಇರಲ್ಲ. ಪೂಜೆ ಪುರಸ್ಕಾರದ ಬಗ್ಗೆ, ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಇಂಟ್ರೆಸ್ಟ್ ಇರಲ್ಲ. ಪ್ರಾರ್ಥನೆ ಮಾಡ್ಕೊಂಡಿರ್ತಾರೆ. ಆಧ್ಯಾತ್ಮತೆ ಅನ್ನೋದು ನಮ್ಮಲ್ಲಿ ಜಾಸ್ತಿ ಆಗ್ತದೆ ಅಂದರೆ ಖಂಡಿತ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಯಾಕೆಂದರೆ ಇವತ್ತಿನ ದಿನ ಭಾಳ ಸುದಿನ. ಇವತ್ತು ಕುಣಿಗಲ್ ತಾಲೂಕಿನಲ್ಲೇ ಕರ್ನಾಟಕ ರಾಜ್ಯದಲ್ಲೇ ಬಹಳ ಅದ್ಭುತವಾದಂಥ ಒಂದು ನೂತನವಾದ ದೇವಾಲಯ ನವಗ್ರಹ ದಂಪತಿಗಳ ದೇವಾಲಯ. ನಾವೆಲ್ಲೇ ಹೋದರೂ ನವಗ್ರಹಗಳನ್ನು ಪ್ರಾರ್ಥನೆ ಮಾಡ್ತೀವಿ, ನವಗ್ರಹಗಳನ್ನು ದರ್ಶನ ಮಾಡ್ತೀವಿ, ನವಗ್ರಹಗಳಿಗೆ ದೋಷ ಸಂಕಲ್ಪ ಮಾಡಿಸ್ಕೊಂಬರೋದಕ್ಕೆ ಪ್ರತಿಯೊಂದು ದೇವಾಲಯಕ್ಕೆ ಹೋಗ್ತೀವಿ. ಇವತ್ತು ಈ ಜಾಗದಲ್ಲಿ ನೂತನವಾದಂತಹ ನವಗ್ರಹ ನೂತನ ದಂಪತಿಗಳ ದೇವಾಲಯ ಕರ್ನಾಟಕದ ರಾಜ್ಯದಲ್ಲಿ ಪ್ರಪ್ರಥಮ ಎಂಬುದಕ್ಕೋಸ್ಕರ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇ ಒಂದು ಜೀವನದಲ್ಲಿ ನಿಮ್ಮ ಸಾಡೆ ಸಾತು, ಪಂಚಮ ಶನಿ, ಅಷ್ಟಮ ಶನಿ, ರಾಹುದೋಷ, ಕೇತು ದೋಷ, ಕುಜದೋಷ, ಯಾವುದೇ ಒಂದು ದೋಷ ಇದ್ದರೂ ಸರಿ, ಗಂಡ ಹೆಂಡತಿರು ಇಬ್ಬರು ಬಂದು ದಂಪತಿಗಳ ಸಮೇತ ಬಂದು ಈ ನೂತನವಾದ ದಂಪತಿಗಳ ಸಮೇತ ದರ್ಶನ ಮಾಡಿ ಭಗವಂತನ ಪ್ರಾರ್ಥನೆ ಮಾಡ್ತು ಅಂತಂದರೆ ನಮ್ಮಲ್ಲಿರುವ ದೈಹಿಕ ಬಾಧೆ, ಕರ್ಮ ದೋಷಗಳು, ಗ್ರಹ ದೋಷಗಳು, ಬಾಧೆಗಳು, ಪಿತೃಕಾರ್ಯಗಳು, ಗ್ರಹ ಬಾಧೆಗಳು ದೂರ ಆಯ್ತದೆ ಎಂಬುದಕ್ಕೋಸ್ಕರ ಈ ಒಂದು ಈ ಧಾರ್ಮಿಕ ಕ್ಷೇತ್ರ ಒಂದು ನಂಬಿಕೆ ಅಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.